ಪಕ್ಷಕ್ಕೆ ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ, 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 ಅಯ್ಯಯ್ಯೋ! ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ! ಮುಸ್ಲಿಮರಿಗೆ ಹುಟ್ಟಿದ ಸಿದ್ದರಾಮಯ್ಯನಿಗೆ, ಮುಸ್ಲಿಮರಿಗೆ ಹುಟ್ಟಿದ ಸಿದ್ದರಾಮಯ್ಯನಿಗೆ ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ!
ಇಡೀ ದೇಶದಂತ ನಿನ್ನೆಯಿಂದ ಲೋಕಸಭೆಯನ್ನು ಒಳಗೊಂಡಂತ, ರಾಜ್ಯಸಭೆಯನ್ನು ಒಳಗೊಂಡಂತ ಈ ಒಂದು ಹೋರಾಟವನ್ನ ಮಾಡಲಿಕ್ಕೆ ಯಾವ ಕಾರಣ ಅಂತಕ್ಕಂಥ ಮಾತನ್ನ ನಿನ್ನಿಂದ ಮೀಡಿಯಾದಾಗ ನೋಡ್ತಾ ಇದ್ವಿ. ಒಂದು ಪಕ್ಷದ ರಾಜ್ಯದ ಮುಖಂಡರಾಗಿ, ಆ ಪಕ್ಷದ ರಾಷ್ಟ್ರೀಯ ಮುಖಂಡ ಅಂತ ರಾಹುಲ್ ಗಾಂಧಿ ಅವರು ಸಂವಿಧಾನದ ಬುಕ್ಕನ್ನು ಹಿಡ್ಕೊಂಡು ಭಾರತ ದೇಶವನ್ನ ಜೋಡೋ ಭಾರತಕ್ಕಂತಕ್ಕಂಥ ಸ್ಲೋಗನ್ ಅನ್ನು ಮಾಡಿ ತುಂಡು ತುಂಡು ಆದಂತ ಭಾರತವನ್ನ ಮಾಡ್ಲಿಕ್ಕೆ ಕಾರಣೀಕರ್ತ ರಾಹುಲ್ ಗಾಂಧಿ ಅವರ ಪಕ್ಷದಲ್ಲಿ ಈಗ ಎರಡು ದಿನದ ಹಿಂದೆ ಕೆಪಿಸಿಸಿ ಅಧ್ಯಕ್ಷರು, ರಾಜ್ಯದ ಉನ್ನತ ಹುದ್ದೆ ಆದಂತ ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ತಮ್ಮ ಮನದಾಳದ ಮಾತನ್ನ, ಪಕ್ಷದ ಮನದಾಳದ ಮಾತನ್ನ ಹೇಳಿದ್ರು. ನಮ್ಮ ಪಕ್ಷ ನೀವೇನು ರಾಜ್ಯದಲ್ಲಿ ನಾಲ್ಕು ಪರ್ಸೆಂಟ್ ನಾವು ತುಷ್ಟೀಕರಣ ರಾಜಕಾರಣ ಮಾಡಲಿಕ್ಕೆ ಒಂದು ಸಮಾಜಕ್ಕೆ ರಿಸರ್ವೇಶನ್ ಕಾಂಟ್ರಾಕ್ಟ್ ಕೊಡ್ತಕ್ಕಂತ ವ್ಯವಸ್ಥೆಯನ್ನು ನಾವು ಮಾಡಿದೀವಿ. ಸುಪ್ರೀಂ ಕೋರ್ಟ್ ಅದರ ವಿರುದ್ಧ ಆದೇಶವನ್ನು ಮಾಡಬಹುದು. ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯನ್ನು ಸಹಿತ ಅದರ ಜೊತೆಗೆ ಹೋರಾಟವನ್ನು ಮಾಡ್ಬೋದು. ಆದ್ರೆ ಕಾಂಗ್ರೆಸ್ ಪಕ್ಷ ಸಮಯ ಸಂದರ್ಭ ಬಂದ ಸಂವಿಧಾನವನ್ನ ಬದಲಾವಣೆ ಮಾಡಿ ಆ ಒಂದು ಸಮಾಜಕ್ಕೆ ನಾವು ನಾಲ್ಕು ಪರ್ಸೆಂಟ್ ಅನ್ನ ಕೊಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷ ತಯಾರಿದೆ ಅನ್ನೋ ಮಾತನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಇದು ಕಾಂಗ್ರೆಸ್ ಒಬ್ಬ ಕೆಪಿಸಿಸಿ ಅಧ್ಯಕ್ಷರು.